ಸ್ನೇಹಿತರೆ, ಇದು ಪ್ರಾಕ್ತೇಶ್ವರ ಮಹಾದೇವ. ಇದು ಒಂಥರ ಕೇದಾರೇಶ್ವರ ಮಾದರಿನಲ್ಲಿ ಇದೆ ಮಂದಿರ. ಇದು ಪ ಪಂಚಕೇದಾರದಲ್ಲಿ ಇದು ಒಂದು ಶಿವಲಿಂಗ. ಇದನ್ನು ಗುಹೆ ಒಳಗಡೆ ಬಂದು ದರ್ಶನ ಮಾಡ್ತಾ ಇದ್ದೀವಿ. ಹಾಗಾಗಿ ಇದು ಮಹಾಶಿವನ ಐದು ರೂಪಗಳಲ್ಲಿ ಒಂದು ರೂಪ ಇದು. ನೋಡಿ, ಬೃಹದಾಕಾರವಾಗಿದೆ ಶಿವನ ಸ್ವ ರೂಪ. ಇಲ್ಲಿ ಯಾರಿಗೂ
ಓಂ ನಮಃ ಶಿವಾಯ.
ಇಲ್ಲಿ ಯಾರಿಗೂ ವಿಡಿಯೋ ಅವತಾರ ಅವಕಾಶ ಇಲ್ಲ. ನೋಡಿ, ಇವರು ಪ್ರಾಕ್ತೇಶ್ವರ ಮಂದಿರದ ಇವರು ಪಂಡಿತರವರು. ಇಲ್ಲಿ ಎಲ್ರಿಗೂ ಅಭಿಷೇಕ ಮಾಡೋದಕ್ಕೆ ಅಭಿಷ ಅವಕಾಶ ಇದೆ.
ಆ ಕಡೆ ಅಮ್ಮನವ್ರು ಇರೋದು.
ಸರ್, ಇದು ಇಲ್ಲಿಗೆ ಮಾಡಿ, ಒಬ್ಬೊಬ್ರು ರೆಕಾರ್ಡ್ ಮಾಡ್ಕೊತೀನಿ ನನಗೆ. ಸರ್
ಅಲ್ಲಿ
ಮಗ ಮಾಡು ಮಾಡು.
ಅಲ್ಲೇ ವಾಟರ್
ನೋಡಿ, ನಮ್ಮ ಸ್ನೇಹಿತರು ಮಹಾದೇಶ್ವರನಿಗೆ ಅಭಿಷೇಕ ಮಾಡಿ ಜಲಾಭಿಷೇಕ ಮಾಡ್ತಾ ಇದ್ದಾರೆ.
ಏನ್ ಹೆಸರು ನಿಮ್ಮ ಹೆಸರು?
ಸರ್ ಸರ್ ಪ್ರಾಕ್ತೇಶ್ವರ ಮಹಾಮನ್ ಇದು ಶಿವ ಶಿವಲಿಂಗ
ನಂದೀಶ್ವರ ಅಂದ್ರೆ ಏನು?
ಮಾಡಪ್ಪ.
ಪ್ರಾಕ್ತೇಶ್ವರ.
ಪ್ರಾಕ್ತೇಶ್ವರ.
ಹಾಂ
ಪ್ರಾಗ್ಯೇಶ್ವರ ಶಿವಲಿಂಗ ಅಂತೆ.
ಯಾರು ನೀರ್ ತಕೊಳಕ್ಕೆ
ಸ್ನೇಹಿತರೆ, ಇಲ್ಲಿ ಯಾರಿಗೂ ವಿಡಿಯೋ ಮಾಡೋದಕ್ಕೆ ಅವಕಾಶ ಇಲ್ಲ.
ಅವಕಾಶ ಇರಲ್ಲ.
ಆದರೂ ನಾವು ಪರ್ಮಿಷನ್ ತೊಗೊಂಡು ಮಾಡ್ತಾ ಇದ್ದೀವಿ.
ಆದ್ರೂ
ಇದು ಎಲ್ಲರಿಗೂ ನೋಡೋಕ್ಕೆ ಅಲ್ಲಿ ದೂರದಿಂದ ಬರ್ದಿದ್ದವ್ರಿಗೂ ಅವಕಾಶ ಅಲ್ಲೇ ಆಗಲಿ ಅನ್ನೋ ಉದ್ದೇಶಕ್ಕೆ.
ಕ್ಷಮೆ ಇರಲಿ. ಅವ್ರು ಬಿಡ್ತಿಲ್ಲ ವಿಡಿಯೋ ಮಾಡಕ್ ಬಿಡ್ಲಿಲ್ಲ.
ವಿಡಿಯೋ ಮಾಡಕ್ ಬಿಡ್ತಲ್ಲ ಅವರು.
ಸರ್, ಆ ಪರ್ಮಿಷನ್ ತೊಗೊಂಡಿದ್ದೀವಿ ಸರ್.
ಅಲ್ಲ, ಪಂಡಿತರು ಬಿಡ್ತಾ ಇದ್ದಾರೆ, ಏನು ಮಾತಾಡ್ತಾರೆ?
ಹಾಂ ಹಾಂ ಸರ್, ನಾವು ಯೂಟ್ಯೂಬರು.
ಹೌದಾ?
ಹಾಂ ಹಾಂ ನೋಡಿ, ನಮ್ಮ ದೀಕ್ಷಿತರು ಮಾಡ್ತಾ ಇದ್ದಾರೆ ಜಲಾಭಿಷೇಕ.
ಒಳಗಡೆ ಬಂದ್ರೆ ಏನು
ನಮ್ಮ ಜೊತೆ ಬಂದಿರೋಂಥ ಸ್ನೇಹಿತರುಗಳು. ನೋಡಿ, ಇದು ಇಲ್ಲಿ ಜಲ ಇದೆ. ಈ ಜಲ ಅದು ವರ್ಷ. ಹಾಂ ಸರ್ ಸರ್ ಹಾಕಿ. ಹಾಂ ಸರ್, ನನಗೆ ಮಾಡ್ತೀರಾ ಹಂಗೆ ನಂದೊಂದು ಅಭಿಷೇಕ ಬಗ ಹಾಂ ತೊಗೊಳ್ಳಿ ಸರ್.
ಹಾಂ, ಅಲ್ಲಿ ಅಲ್ಲಿ ಕೈ ಕೊಟ್ಬಿಡು. ನಿಧಾನ ನಿಧಾನ ಬೇಕು.
ಹುಷಾರಮ್ಮ, ಬೆಂಕಿದೆಯಲ್ಲ ಮೇಲೆ.
ಸರ್, ಮಂತ್ರ ಹೇಳ್ಬಿಡಿ ಸರ್ ಒಂಚೂರು.
ಮೂರ್ತಿ ಬರ್ತಾರೆ, ಹಾಕ್ಬಿಡಿ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ತೊಗೊಳ್ಳಿ ಸರ್.